ಅಣ್ಣ ಸ್ವಾಮಿ, ನೀವು ಒಬ್ಬರು ಕೊಡಿ.
ಅಣ್ಣ ಸ್ವಾಮಿ, ನೀವು ಒಬ್ಬರು ಕೊಡಿ.
ಸ್ವಲ್ಪ
ಓಕೆ.
ಸರಿ ಸರ್, ಒಂದು ನಿಮಿಷ.
ಫೆಬ್ರವರಿ ಎರಡನೇ ತಾರೀಕು ನಡೀತಿರುವಂಥ ಮನ್ಮುಲ್ ಚುನಾವಣೆಯಲ್ಲಿ ನಿರ್ದೇಶಕರ ನಿರ್ದೇಶಕರ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇನೆ.
ಗಿರೀಶಣ್ಣ, ಇದಕ್ಕೋಗಿ
ಇವತ್ತು ರೈತರು ಯಾವುದೇ ಬೆಳೆ ಬೆಳೆದ್ರು ಕೂಡ ಸಂಕಷ್ಟದಲ್ಲಿರುವಂಥ ಇವತ್ತು ಭತ್ತ ಬೆಳೆಗೂ ಕೂಡ ಕಬ್ಬಿಗೂ ಕೂಡ ಒಳ್ಳೆ ರೇಟ್ ಸಿಗ್ತಾ ಇಲ್ಲ.
ಕ್ಯಾಮ್ರಾ ಕ್ಯಾಮ್ರಾ.
ಕಬ್ಬು ಬೆಳೆದ್ರು ಕಬ್ಬಿಗೂ ಕೂಡ ಒಳ್ಳೆ ರೇಟ್ ಸಿಗ್ತಾ ಇಲ್ಲ. ಇವತ್ತು ಏನಾದರೂ ಒಂದು ಬಡ ಕುಟುಂಬ ಜೀವನವನ್ನು ಸಾಗಿಸ್ತಿದೆ ಅಂದರೆ ನಮ್ಮ ಹಾಲು ಉತ್ಪಾದಕರ ಒಕ್ಕೂಟದಿಂದ ಮಾತ್ರ ಸಾಧ್ಯ. ಒಂದು ಸ್ಕೂಲ್ ಮಗುದು ಫೀಸ್ ಕಟ್ಟೋದಿರ್ಬೋದು, ಆ ಮಗುಗೆ ಆಸ್ಪತ್ರೆ ಖರ್ಚಿರ್ಬೋದು, ಪೆನ್ನು ಪೆನ್ಸಿಲ್ಗಾಗುವಂಥ ಸವಲತ್ತುಗಳನ್ನು ಕೂಡ ಇವತ್ತು ಹಾಲು ಉತ್ಪಾದಕರಿಗೆ ಸಹಾಯ ಆಗ್ತಾ ಇರುವಂಥದ್ದು. ಇವತ್ತು ಯಾವುದೇ ಒಂದು ಬೆಲೆ ಸಿಗದೆ ಅನ್ಯಾಯ ಆಗ್ತಾ ಇರಬೇಕಾದ್ರೆ ಇವತ್ತು ರೈತರ ಪರವಾಗಿ ಇರುವಂಥ ಒಂದು ಉತ್ತಮವಾದ ಮಹಾಮಂಡಳಿ ಅಂದರೆ ಹಾಲು ಒಕ್ಕೂಟ. ಇದನ್ನು ಒಂದು ಸುವ್ಯವಸ್ಥೆ ರೀತಿಯಲ್ಲಿ ಬೆಳೆಸಬೇಕು, ಅದನ್ನು ಇನ್ನೂ ಉತ್ತಮವಾದ ರೈತರಿಗೆ ಬೆಲೆಯನ್ನು ಕೊಡಿಸ್ಬೇಕು ಅನ್ನೋ ಒಂದು ನಿರ್ಧಾರವನ್ನು ಮಾಡಿ ಮತ್ತೊಮ್ಮೆ ಈ ಸಾಲಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇನೆ. ರೈತರ ಪರವಾಗಿ ರೈತರಿಗೆ ಉಪಯೋಗ ಆಗುವಂಥ, ರೈತರಿಗೆ ಹೆಚ್ಚಿನ ದರವನ್ನು ಕೊಡಿಸುವಂಥ ಕೆಲಸವನ್ನು ಮಾಡಲಿಕ್ಕೆ ಮತ್ತೊಮ್ಮೆ ಸ್ಪರ್ಧೆ ಮಾಡಿದ್ದೇನೆ. ಇವತ್ತು ಮದ್ದೂರು ತಾಲೂಕಲ್ಲಿ ನೂರ ತೊಂಬತ್ತೆರಡು ಸಂಘಗಳಿದೆ. ಅದರಲ್ಲಿ ನೂರ ಅರವತ್ತಾರು ಸಂಘಗಳ ಪ್ರತಿನಿಧಿಗಳು ಮತ ಹಾಕಲಿಕ್ಕೆ ಆಯ್ಕೆಯಾಗಿದ್ದಾರೆ. ಅಂಥ ಡೆಲಿಗೇಟ್ಸ್ಗಳನ್ನು ಪ್ರತಿಯೊಬ್ಬರಲ್ಲೂ ನಾನು ಕೇಳ್ಕೊಳ್ಳೋದಿಷ್ಟೇ, ರೈತ ಪರವಾಗಿ ಕೆಲಸ ಮಾಡ್ಲಿಕ್ಕೆ ಬಂದಿದ್ದೀನಿ, ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕು ಅಂತ ಇದ್ದೀನಿ. ನನಗೆ ಪ್ರತಿಯೊಬ್ಬ ಪ್ರತಿನಿಧಿಯಿಂದ ಕೇಳೋದಿಷ್ಟೇ, ಒಂದು ಅವರ ಅಮೂಲ್ಯವಾದ ಒಂದು ಮತವನ್ನು ಕೊಟ್ಟು ಈ ಸಾರಿ ಜಯಶಾಲಿನಾಗಿ ಮಾಡಿ ಅವರ ಸೇವೆ, ರೈತರ ಸೇವೆಯನ್ನು ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಈ ಮೂಲಕ ಮದ್ದೂರು ತಾಲೂಕಿನ ಎಲ್ಲ.
ಫೆಬ್ರವರಿ ಎರಡರಂದು ನಡೆಯುವ ಮನ್ಮುಲ್ ಚುನಾವಣೆಯಲ್ಲಿ ನಾವು ಸ್ಪರ್ಧಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಹದಿನೆಂಟನೇ ತಾರೀಕು ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಎಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ನನ್ನ ಮತ ಕೊಟ್ಟು ಎಲ್ಲ ನನ್ನ ಜನ ಗೆಲ್ಸ್ಕೊಡ್ಬೇಕು ಅಂತ, ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಒಂದಷ್ಟು.